Hi hello welcome back to Deeksha Rakshit Kannada ವ್ಲಾಗ್ಸ್ಗೆ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಯಾಕಂದರೆ ನಾವು ಹಾಕೋ ಹೊಸ ವೀಡಿಯೋಗಳ ನೋಟಿಫಿಕೇಷನ್ ಮೊದಲು ನಿಮಗೆ ಬರುತ್ತೆ. ಇವತ್ತಿನ ಹೊಸ ವಿಡಿಯೋದಲ್ಲಿ ಪ್ಲಾಸೆಂಟಾ ಅಂದರೆ ಜರಾಯು ಬಗ್ಗೆ ತಿಳಿದುಕೊಳ್ಳೋಣ. ಎಲ್ಲ ತಾಯಂದ್ರಿಗೂ ಒಂದು ಯೋಚನೆ ಇರುತ್ತೆ, ಏನಪ್ಪ ಅಂದರೆ ನಮ್ಮ ನಾವು ತಿನ್ನೋ ಆಹಾರ ಆಗಿರ್ಬೋದು, ಪೋಷಕಾಂಶ ಆಗಿರೋದು ಮಗು ಹೇಗೆ ಹೋಗುತ್ತೆ, ಯಾವುದ್ರ ಮೂಲಕ ಹೋಗುತ್ತೆ ಅನ್ನೋದು ಎಲ್ಲ ತಾಯಂದಿರಿಗೂ ಮೊದಲನೇ ಇದರಲ್ಲಿ ಕನ್ಫ್ಯೂಷನ್ ಇರುತ್ತೆ. ಸೊ ಅದು ಹೇಗೆ ಹೋಗುತ್ತೆ ಅಂದರೆ ಇದೇ ಪ್ಲಾಸೆಂಟಾದಿಂದ ಮಗುವಿಗೆ ಪೋಷಕಾಂಶಗಳು ಹೋಗುತ್ತೆ. ಅದು ಹೇಗೆ ಹೋಗುತ್ತೆ, ಅದ್ರ ಕಾರ್ಯನಿರ್ವಹಿಸೋದು ಯಾವ ಥರ ಅನ್ನೋದ್ರ ಬಗ್ಗೆ ನಾನಿವತ್ತು ನಿಮಗೆ ಮಾಹಿತಿ ನೀಡ್ತೀನಿ. ಮೊದಲನೇದಾಗಿ ಪ್ಲಾಸೆಂಟಾ ಅಂದರೆ ಏನು? ಕನ್ನಡದಲ್ಲಿ ಜರಾಯು ಅಂತ ಕರೀತಾರೆ ಇದನ್ನು. ಗರ್ಭಾವಸ್ಥೆಯಲ್ಲಿ ತಾಯಿಯ ಗರ್ಭಾಶಯದಲ್ಲಿ ತಾತ್ಕಾಲಿಕವಾಗಿ ಬೆಳೆಯುವ ಅಂಗವಾಗಿದೆ ಇದು ಪ್ಲಾಸೆಂಟಾ. ತಾಯಿ ಮತ್ತು ಮಗುವಿನ ನಡುವೆ ಇರುವ ಪ್ರಮುಖ ಸೇತುವೆಯಾಗಿದೆ ಅಂತಲೇ ಹೇಳ್ಬೋದು. ಹಾಗೂ ತಾಯಿಯ ರಕ್ತದಿಂದ ಆಮ್ಲಜನಕ, ಹಲವಾರು ಪೋಷಕಾಂಶಗಳನ್ನು ಮಗುವಿಗೆ ಒದಗಿಸುವ ಕಾರ್ಯವನ್ನು ನಿರ್ವಹಿಸುತ್ತೆ ಇದು. ಗರ್ಭದಲ್ಲಿರುವ ಮಗುವಿನ ತ್ಯಾಜ್ಯವನ್ನು ಹೊರಹಾಕುವುದರ ಜೊತೆಗೆ ಗರ್ಭಧಾರಣೆಯನ್ನು ಉಳಿಸುವ ಎಲ್ಲ ಹಾರ್ಮೋನ್ಗಳನ್ನು ಇದು ಉತ್ಪಾದಿಸುತ್ತೆ. ಹಾಗಿದ್ರೆ ಮಗು ಮತ್ತು ಪ್ಲಾಸೆಂಟಾ ನಡುವಿನ ಪ್ರಮುಖ ಸಂಬಂಧಗಳೇನು ಅಂತ ನೋಡೋದಾದರೆ, ಒನ್, ಪೋಷಣೆ ಮತ್ತು ಆಮ್ಲಜನಕದ ಪೂರೈಕೆ. ಪ್ಲಾಸೆಂಟಾ ತಾಯಿಯ ರಕ್ತ ಪರಿಚಲನೆಯಿಂದ ಆಮ್ಲಜನಕ, ಗ್ಲೂಕೋಸ್ ಹಾಗೂ ಹಲವಾರು ಪೋಷಕಾಂಶಗಳನ್ನು ಪಡೆದು ಹೊಕ್ಕುಳ ಬಳ್ಳಿಯ ಮೂಲಕ ಮಗುವಿಗೆ ವರ್ಗಾಯಿಸುತ್ತೆ. ನಂಬರ್ ಟು, ತ್ಯಾಜ್ಯ ವಿಲೇವಾರಿ. ಭ್ರೂಣವು ಉತ್ಪತ್ತಿ ಮಾಡುವ ಕಾರ್ಬನ್ ಡೈಆಕ್ಸೈಡ್ ಮತ್ತು ಇತರೆ ತ್ಯಾಜ್ಯ ಉತ್ಪನ್ನಗಳನ್ನು ಪ್ಲಾಸೆಂಟಾ ಸ್ವೀಕರಿಸಿ ತಾಯಿಯ ರಕ್ತಕ್ಕೆ ವರ್ಗಾಯಿಸುತ್ತೆ. ನಂತರ ತಾಯಿಯ ದೇಹವು ಇವುಗಳನ್ನು ಹೊರಹಾಕುತ್ತದೆ. ನಂಬರ್ ತ್ರೀ, ಹಾರ್ಮೋನ್ ಉತ್ಪಾದನೆ. ಪ್ಲಾಸೆಂಟಾ ಪ್ರೊಜೆಸ್ಟರಾನ್ ಮತ್ತು ಈಸ್ಟ್ರೋಜೆನ್ ಎಂಬ ಹಾರ್ಮೋನ್ಗಳನ್ನು ಸ್ರವಿಸುತ್ತದೆ. ಇದು ಗರ್ಭಾವಸ್ಥೆಯನ್ನು ನಿರ್ವಹಿಸಲು ಹಾಗೂ ಮಗುವಿನ ಬೆಳವಣಿಗೆಗೆ ಸಹಾಯ ಮಾಡುತ್ತೆ. ನಂಬರ್ ಫೋರ್, ರೋಗ ನಿರೋಧಕ ಶಕ್ತಿ. ಇದು ತಾಯಿಯಿಂದ ಮಗುವಿಗೆ ರೋಗ ನಿರೋಧಕ ಶಕ್ತಿಯನ್ನು ಪ್ರತಿಕಾಯಗಳನ್ನು ವರ್ಗಾಯಿಸುವ ಮೂಲಕ ಸೋಂಕುಗಳ ವಿರುದ್ಧ ರಕ್ಷಣೆ ನೀಡುತ್ತದೆ. ನಂಬರ್ ಫೈವ್, ರಕ್ತ ಮಿಶ್ರಣವಾಗದಿರುವುದು. ತಾಯಿ ಮತ್ತು ಮಗುವಿನ ರಕ್ತವು ಪ್ಲಾಸೆಂಟಾದಲ್ಲಿ ನೇರವಾಗಿ ಮಿಶ್ರಣವಾಗುವುದಿಲ್ಲ, ಕೇವಲ ಪೋಷಕಾಂಶಗಳ ವಿನಿಮಯ ಮಾತ್ರ ನಡೆಯೋದು. ಹಾಗಿದ್ರೆ ಇದು ಯಾವಾಗ ರೂಪುಗೊಳ್ಳುತ್ತೆ, ಇದು ಮತ್ತೆ ಯಾವಾಗ ಹೊರಗೆ ಬರುತ್ತೆ ಅಂತ ನೋಡೋದಾದರೆ, ಗರ್ಭಧಾರಣೆಯ ಎಂಟು ಹತ್ತು ವಾರಗಳಲ್ಲೇ ಇದು ಸಹ ರೂಪುಗೊಳ್ಳುತ್ತದೆ. ಅಂದರೆ ಎರಡು ತಿಂಗಳು ಕಂಪ್ಲೀಟಾಗಿ ಮೂರನೇ ತಿಂಗಳಿನ ಮೊದಲ ವಾರ ಅಥವಾ ಎರಡನೇ ವಾರದಲ್ಲೂ ಇದು ರೂಪುಗೊಂಡು ಮಗುವಿನ ಜನನದ ನಂತರ ದೇಹದಿಂದ ಹೊರಹಾಕಲ್ಪಡಲಾಗುತ್ತೆ. ಇದನ್ನ ತಾಯಿಯ ದೇಹದ ಭಾಗವಾಗಿ ಕಾರ್ಯನಿರ್ವಹಿಸುತ್ತಾ ಮಗುವಿನ ಬೆಳವಣಿಗೆಗೆ ಬೇಕಾಗಿರುವ ಪೋಷಕಾಂಶಗಳನ್ನು ಒದಗಿಸುತ್ತಾ ಮಗು ಸುರಕ್ಷಿತವಾಗಿ ಬೆಳವಣಿಗೆ ಆಗೋದಕ್ಕೆ ಎಲ್ಲ ತರಹದ ಸಹಾಯವನ್ನು ಇದು ಮಾಡುತ್ತೆ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದರೆ ದಯವಿಟ್ಟು ಶೇರ್ ಮಾಡಿ. ಇನ್ನಷ್ಟು ಹೊಸ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.